ಅನ್ನಂಗೆ ಮಾತಾಡಕತ್ತಾರ ನಿಮ್ಮ ಅವ್ವಾರು. ಅದಕ್ಕೆ ಈ ಮಾತು ಹೇಳಕತ್ತೀನಿ ನಾನು. ನಾವು ನೋಡಿದ್ದು ಎಲ್ಲ ಚಲೋ ಚಲೋ ಮಂತನ ಚಲೋ ಹುಡುಗಿಯರನ್ನ ನೋಡಿದ್ವಿ. ಏನು ಮಾಡ್ಬೇಕು, ಅವ್ರು ಇಲ್ಲ ನಮಗೆ ಹೊಲಿಕಿಕ್ಕಿದ್ದಿಲ್ಲ ಸಾವ್ಕಾರ ಮನೆಯಾರಂತಂದು, ಇಲ್ಲ ಅಂದ್ರೆ ಒದವಲ್ಲಿವು ಯಾರಲ್ಲ. ನಮ್ಮ ಐದ್ನ ಹೆಂತ್ಯಾರ್ದ ಇದೆಲ್ಲ ಕುತಂತ್ರ ಕಚಾಟ ನನಗೆ ಗೊತ್ತೈತಿ. ನಾ ಹೇಳಿ ನಿಮಗೆ ಮೊದ್ಲ ಒಂದೀಡ್ ಜೋಪಾನ ಮಾಡ್ಕೋರಿ ನಮ್ಮ ಮನೆವರೆಗೂ ಬರೋವರೆಗೂ ಅಂತಂದು ನಾ ಅಷ್ಟಕ್ಕೂ ಬಂದು ಹೇಳೀನಿ. ಯವ್ವ ಹಿಂಗೆ ಮದುವೆ ಮಾಡಿಬಿಡುನು ಸಂಕ್ಷಿಪ್ತ, ಆಮೇಲೆ ಬೇಕಾರ ಇದು ಮುಗಿದ ಮ್ಯಾಗ ಎಲ್ಲ ಚಂದಾಗ ನಾವು ಊರಂತ ಊರಂಗ ಮಂದಿ ಮದುವೆ ಊಟ ಹಾಕ್ಸಿ ಚಂದಾಗ ಮಾಡೋನು, ಇನ್ನೊಮ್ಮೆ ತಾಳಿ ಕಟ್ಸುನು ಅಂತಂದು ನೀವು ಬ್ಯಾಡ ಅಂದ್ರಿ. ಈಗ ನೋಡಿದ್ರೆ ಬಂದು ಹಿಂಗೆ ಅಂತೀರಿ. ನಮ್ಗೆ ಅಂಥದಿಲ್ಲ ಯವ್ವ, ಕಂಡರ್ ಮಕ್ಕಳನ್ನ ಬಾವಿಗೆ ತಳ್ಳಿ ಆಳ ನೋಡ್ರಲ್ಲ ನಾವು. ಏನು ಅಯ್ಯಯ್ಯೋ ಅಕ್ಕರ, ನೀವು ಹಂಗಂದ್ರಂತ ನಾ ಹೇಳಕತ್ತಿಲ್ರಿ ಕರೆನ, ನೀವು ಹಂಗಂದ್ರಿ ಅಂತ ನಾ ಹೇಳಕತ್ತಿಲ್ಲ. ಮತ್ತೆ ಇನ್ನು ಹೆಂಗ್ರಿ ಅಕ್ಕರ, ಇನ್ನು ಹೆಂಗೆ ಹೇಳ್ರಿ, ನೀವ ಹೇಳ್ರಿ. ಈಗ ಎಲ್ಲಾನು ಮದ್ವೆ ಜವಳಿ ಖರೀದಿ ಆಗೈತಿ, ಬಂಗಾರ ಖರೀದಿ ಆಗೈತಿ, ಎಲ್ಲ ಆಗೈತಿ. ಅದು ಇರ್ಲಿ, ಅದು ಇದ್ರೂ ಈಗ ನಾನು ತುಂಬಿಸ್ಕೊಂತೀನಿ, ನನ್ನ ಸೊಸಿ ನನ್ನ ಮನೆಗೆ ಅನ್ನಕತ್ತೀನಿ. ಆದ್ರೂ ಬಂದು ಹಿಂಗೆ ನೀವು ಗಾಬ್ರಿಯಾಗಿ ನಿಂತ್ರೆ ನಾನು ಏನು ಮಾಡಲಿ? ಆತು, ಮುರುಗಡೆ ಮಾಡ್ಕೋತೀರಾ, ಮುರುಗಡೆ ಮಾಡ್ಕೋರಿ. ನಾನೇನು ಮತ್ತೆ ಬಂಗಾರ ಕೊಡ್ರಿ, ಆ ಸೀರೆ ಕೊಡ್ರಿ, ತಂದು ಕೊಡ್ರಿ ಜವಳಿನ ಅನ್ನೋದಿಲ್ಲ. ಈಗ ನಿಮ್ಗೆ ಹೆಂಗೆ ತಿತ್ತೈತೆ ಹಂಗೆ ಮಾಡ್ರಿ.
ಸುಜಾತ, ನಿನ್ ಜೊತೆಗೆ 2 ನಿಮಿಷ ಮಾತಾಡ್ಬೋದನ ಸುಜಾತ?
ಇಲ್ಲಪ್ಪ, ಸಾಕು ಸಾಕು, ಏನು ಮಾತು ಬೇಡ, ಕತಿ ಬೇಡ, ಮುಗಿಸುನ್ರಿ ಇಲ್ಲಿಗೆ ಇದನ್ನು ಮುಗಿಸುನ್ರಿ. ಬೇಡ, ಆಗುದಿಲ್ಲ, ಇನ್ನು ನಮಗೆ ಮುಂದೆ ಆಗುದಿಲ್ಲ, ಬೇಡ. ಅಕ್ಕರ, ಬಂಗಾರನ ನಾನು ಏನೇನು ನೀವು ಕೊಟ್ಟು ಕಳ್ಸಿರಿ ಅದನ್ನೆಲ್ಲ ನಿಮಗೆ ಸುರಕ್ಷಿತವಾಗಿ ತಂದು ಕೊಡ್ತೀನಿ, ತಂದು ಕೊಡ್ತೀನಿ ರೀ, ತಂದಿನಿ ಬಂಗಾರನ ಕೊಡ್ತೀನಿ. ಇನ್ನು ಜವಳಿ ಜವಳಿ ಭಾಳ ಐತ್ರಿ, ಅವಸರದಾಗ ಎಲ್ಲ ಗಂಟು ಕಟ್ಟಿಲ್ಲ, ನಾ ಟ್ಯಾಂಕ್ನಾಗಿಟ್ಟು ಮ್ಯಾಗ ಅಟ್ಟ ಮ್ಯಾಗ ಇರ್ಸಿನ್ರಿ, ಹಂಗಾಗಿ ನಂಗೆ ತರಕಾಗಿಲ್ಲ. ನಾಳೆ ನಾಡ್ದ್ರಾಗ ನನ್ನ ಮಗನ ಕರ್ಕೊಂಡು ಬಂದು ಅದ್ರದ್ದು ಎಲ್ಲ ಕೊಟ್ಟೋಕಿನಿ. ನಿಮ್ಗೆ ಏನು ಲುಕ್ಷಣ ಆಗೈತೆ ನನ್ನ ಕೈಯಾಗ ಕಟ್ಟಿ ಕೊಡಕ್ಕಂಕರು ಆಗೋದಿಲ್ರಿ. ಸುರಕ್ಷಿತವಾಗಿ ನೀವು ಏನೇನು ಕೊಟ್ಟಿದ್ರೆ ಅದನ್ನ ಕೊಡಬಲ್ಲೆ. ಆಟ ರೀ ಆಟ.
ಸುನೀತಾ, ಸುನೀತಾ, ಎಲ್ಲಿ ಹೊಕ್ಕಾರ ಇಬ್ರು ಗಂಡ ಹೆಂಡತಿ? ಸುನೀತಾ, ಎಣ್ಣ, ಏ ಎಣ್ಣ.
ಏನತ್ವಾ, ಏನಾತು, ಏನ ಇಂಥ ಪರಿ ಖುಷಿ ಇದೆಯಲ್ಲ, ಏನ?
ಸುನೀತಾ ಎಲ್ಲದಳ? ಸುನೀತಾ ನಂದಿಟ್ ಕರಿ ಇಲ್ಲಿ.
ಬಂದಿನ್ರಿ ಚಿಗವರ. ಏನ್ರಿ ಇವತ್ತು ಭಾಳ ಖುಷಿ ಇದ್ದೀರಲ್ಲ, ಏನ್ರಿ?
ಈಗ ನನಗ ಜಂಬವ್ವಕ್ಕ ಸಿಕ್ಕಿದ್ಲ.
ಊರನಾರನ್ರಿ ಅವ್ರ?
ಹ್ಞೂನಯ್ಯವ್ವ, ಊರನ್ನಕ್ಕಿ. ಅಲ್ಲಿ ಜಂಬುನಾಥೇಶ್ವರ ಗುಡಿ ಐತಲ್ಲ, ಅದ್ರದಾಗ ದೇವ್ರ ಸೇವೆ ಮಾಡ್ಕೊಂತಿರ್ತಾಳಾಕಿ. ಊರ್ ಹೊರಗೆ ಐತಲ್ಲ ದೊಡ್ಡದ ಗುಡ್ಡದ ಮ್ಯಾಗ, ಮೊನ್ನೆ ಹೋಗಿ ನೀವು ಹಣ್ಣು ಕೈ ಮಾಡ್ಸ್ಕೊಂಡ್ ಬಂದ್ರಲ್ಲ ಹುಡುಗಿ, ಅದ ಗುಡಿ.
ಹ್ಞೂ ಹೌದ್ರಿ. ಹಾಂ, ಒಬ್ರು ಇದ್ರ ಅಲ್ರಿ, ಕಸ ಪಸ ಗುಡ್ಸೋದು ಎಲ್ಲ ಸ್ವಚ್ಛ ಮಾಡೋದು ಮಾಡಕತ್ತಿದ್ರು ಅಕ್ಕರ, ಮಾತಾಡ್ಸಿದ್ರು. ಹಾಂ, ಅವ್ರ ಅನ್ರಿ. ಜಡಿ ಹಿಡ್ದೈತ್ ನೋಡ್ರಿ ಅವ್ರದ್ದು.
ಹಾ, ಆಕೆ ಆಕೆ ಜಂಬವಕ್ಕ, ಆಕೆಗೆ ದೇವ್ರ ಹೆಸರು ಇಟ್ಟಾರ. ಅವರು ಅವ್ರ ಮನ್ಯಾಗ ಹರಕೆ ಹೊತ್ಕೊಂಡಿದ್ರಂತ, ನನಗ್ ಮಕ್ಕಳಾದ್ವು ಅಂದ್ರ ಹೆಣ್ಣಾಗ್ಲಿ ಗಂಡಾಗ್ಲಿ ನಿನ್ ಗುಡಿಯಾಗ ಸೇವೆ ಮಾಡಕ್ ಬಿಡ್ತೀವಿ, ಆಕಿ ನಿನ್ ಸೇವೆನ ಮಾಡ್ತಾಳ ಅಂತಂದ್. ಹಂಗಾಗಿ ಆಕಿಗೆ ಸನ್ಯಾಸ ದೀಕ್ಷೆನ ಆಕೆ 5 ವರ್ಷ ಇದ್ದಕ್ಕೆ ಕೊಡ್ಸ್ಬಿಟ್ರ. ಆಕೆ ಅಲ್ಲೇ ಸನ್ಯಾಸಿಯಾಗಿ ಅಲ್ಲೇ ಇರ್ತಾಳ. ಇವೆಲ್ಲ ಹೇಳೋದು ಕೇಳೋದು ಪಂಚಾಂಗ ನೋಡೋದು ದೇವ್ರು ಏನ ಇದ್ರು ಎಲ್ಲಾರು ಊರನ್ನ ಆಕಿನ್ ಕೇಳೇ ಮಾಡ್ತಾರ. ಆಕಿ ಇವತ್ತು ನನಗ್ ಸಿಕ್ಕಿದ್ಲಾ.
ಚಲೋ ಆತ್ ಬಿಡ್ರಿ. ಏನಂದ್ರಿ?
ಅದ ಹಿಂಗಾಗೈತಿ ಅಂತ ಹೇಳಿದ್ ನಾನು.
ಅಲ್ಲಕ್ಕ, ಹೇಳಿದ್ವಲ್ಲ ನಾ ನಿನಗ, ಒಂದ್ ಐದ್ರಾಗ ಬೀಳೋವರೆಗೂ ಯಾರಿಗೂ ಹೇಳ್ಬೇಡ ವಿಷಯನ ಅಂತಂದು. ಯಾಕೆ ಹೇಳಕ್ ಹೋದಿ ಜಂಬವಕ್ಕಗ್ ನೀನ?
ಅಯ್ಯ ಹಂಗಲ್ಲ, ಆಕೇನ್ ಯಾರಿಗೂ ಹೇಳುದಿಲ್ಲ, ಆಕೆಗೆ ಹಂಗ ಬುದ್ಧಿಲ್ಲ. ಇಡೀ ಊರಂತೂರನ ಆಕಿ ನಂಬಿ ಅವ್ರ ಹೊಟ್ಟೆದಿಂದ ಎಲ್ಲ ತೆಗೆದು ಆಕಿ ಮುಂದೆ ಹೇಳ್ತಾರ, ತಾಯಿ ತಾಯಿ ಇದ್ದಂಗ ಆಕಿ ನಮಗೆಲ್ರಿಗೂನು. ಏನ್ ತಿಳ್ಕೊಂಡಿ ನೀನು? ಆ ಜಂಬುನಾಥೇಶ್ವರನ ಹೆಸರಿಟ್ಟುಕೊಂಡು ಗುಡ್ಯಾಗ ದೇವ್ರಿದ್ದಂಗ ಆಕಿ. ಯವ್ವ ಮಾತಾಡೋ ದೇವ್ರು, ನಾವೆಲ್ಲ ಊರನಾರ ಆಕಿನ ಹಂಗ ಆಕಿನ ಪ್ರೀತಿ ಮಾಡಿ ಮಾತಾಡಿಸ್ತೀವಿ, ವಿಶ್ವಾಸದಿಂದ ಕಾಣ್ತೀವಿ. ನೀನ್ ಹೆಂಗಂತೀಯಲ್ಲ ಗೊತ್ತಿಲ್ಲ ನಿನಗ ಆಕಿ ಹೆಂಗದ ಅನ್ನೋದು.
ತಡ್ರಿ, ಏನೋ ಹೇಳಕತ್ತಾರ ಚಿಗವರ, ನೀವ್ ಯಾಕೆ ಹಂಗ ಗಡಬಡ ಮಾಡ್ತೀರಿ? ತಡ್ರಿ ಒಂದಿಟ್ಟು.
ನಾನು ಮತ್ತೆ ನಂಬಿಕೆಲಿ ಹೇಳಿನವ, ಹೇಳಂದಿತ್ತು ನಿನ್ನ ಗಂಡ ಹ್ಯಾ ಮಾಡ್ತಾನ ನೋಡು, ಹುಚ್ಚದಿಲ್ಲ. ಹೇಳಿದ್ದಕ್ಕ ಅದೇನ ನೀರ್ ಕೊಡ್ತಾಳಂತ. ಆ ನೀರ್ ಕುಡಿದ್ರ ಅಂದ್ರ ಖಾಲಿ ಹೊಟ್ಟಿಲೆ ಕೊಡ್ತಾಳ ಅದನ್ನ. ಅಲ್ಲೇ ಇರ್ಬೇಕು, ಮುಂಜಾನೆ ಹೋಗಿ ಗುಡಿಯಾಗ ಮಕ್ಕೋಬೇಕು. ಮಕ್ಕೊಂಡು ಖಾಲಿ ಹೊಟ್ಟಿಲೆ ಹಾಳು ಹೊಟ್ಟಿಲೆ ಅದನ್ನ ನೀರು ಅದ್ರಾಗ ಏನ ಔಷಧಿ ಕೊಡ್ತಾಳಂತ, ಅದು ಕುಡ್ದಿ ಅಂದ್ರ ಸುನೀತಾ ನಿನ್ ಗಂಡ ಮಗುನ ಹುಟ್ಟದಂತ ಯವ್ವ, ಖರೇನ?
ಚಿಗವರ.
ಅಯ್ಯೋ ನಂಬ ನನ್ನ, ಖರೇನ. ಏಸ ಮಂದಿ ಆಕೆ ದಳಲ್ಲ ಹುರಿಕಣ್ಣಿ, ಹುರಿಕಣ್ಣಿ ಲತವ, ಆಕೆಗೂ ಹಿಂಗಾಗಿತ್ತು. ಸಾಲಕ ಹೆಣ್ಣು ಹಡೆದಕ್ಕೆ ಆಕೆ ಗಂಡ ಆಕಿನ ಬಿಟ್ಟ ಹೋಗ್ಬಿಟ್ಟಿದ್ದ. ನೀನು ಈ ಸರಿ ಹೆಣ್ಣಾತಂದ್ರ ನಮ್ಮ ಊರಿಗೆ ಬರ್ಬೇಡ ಅಂತಂದ್ ಕರ್ಕೊಂಬಂದು, ಅಯ್ಯಯ್ಯೋ ಐನದಕ್ಕ ನೋಡು ಬಿಟ್ಟು ಹೋಗ್ಬಿಟ್ಟ ಮಕ್ಕಳನ್ನು ಹೆಂಡ್ತಿನು. ಈಕೆ ಮತ್ ಹೋಗಿ ಜಂಬಕ್ಕನ್ ಮಾತಾಡ್ಸಿ ದೇವ್ರ ಸನ್ನಿದಾಗ ವ್ರತ ನೇಮ ಮಾಡಿದ್ದಕ್ಕ ಒಬ್ಬ ಮಗ ಹುಟ್ಲಿಲ್ಲ, ಗಂಡವನ್ ಕರ್ಕೊಂಡು ಹೋದ. ಯವ್ವ ಅವ್ರ ವಂಶದಾಗ ಇಲ್ಲಂತ ಗಂಡ ಮಕ್ಳು. ಈಕಿಗೆ ಈಗ ಇಲ್ಲೋಡಿಲ್ಲಿ ಎಲ್ಲ ನೆಗೆಣ್ಣರ ಮಧ್ಯೆ ಈಕೆ ಯವ್ವ ಈಗ ಚಂದಗ ಇರೋದು. ನೀ ನಂಬುದಿಲ್ಲ. ನೀ ನಂಬುದಿಲ್ಲ. ಆ ದೇವ್ರನ್ನ ನಂಬಿ ಹರಕೆ ಕಟ್ಟಿಗೆ ಗಂಡ ಮಕ್ಳು ಹಾಕವು ನೋಡು. ಈಗ ನಮ್ಮ ಅಪ್ಪನ ವಂಶ ಬೆಳ್ಸಕಂತಿರೋದ್ ನಮ್ಮ ಅಣ್ಣ ಒಬ್ಬನ. ಒಂದರ ಗಂಡ ಬೇಡ ನಮಗ, ಆಮೇಲೆ ಬೇಕಾದ್ರೆ ಹೆಣ್ಣು ಆಗೋಲ್ವಕ. ಇದು ಒಂದ್ ಮಾಡ ನೇಮನ, ನಿನ್ನ ಪುಣ್ಯ ಬರುತ್ತ ಯವ್ವ. ನಾನ್ ನಿನ್ನ ಒಳ್ಳೇದಕ್ಕ ಹೇಳದ. ನಿನಗನ ನಾಳೆ ಗಂಡ ಮಗು ಆಗಿತ್ತಂದ್ರ ಹೆಂಗ ಹೆಂಗ ಊರಾಗನು ನಿನಗ್ ಮರ್ಯಾದಿ, ನಮ್ಮ ಅಂತಂದಾಗೂ ಮರ್ಯಾದೆ ಯವ್ವ. ಹಂಗ ಮಾಡ್ಬೇಡ, ದಯಮಾಡಿ ಹೇಳೋದ್ ಕೇಳು.
ಅಯ್ಯೋ ಚಿಗವರ, ಆತ್ರಿ, ನೀವು ದಯಮಾಡಿ ಅಂತೆಲ್ಲ ಅನ್ಬ್ಯಾಡ್ರಿ. ನೀವು ಹೆಂಗೆ ಹೇಳ್ತೀರೋ ಹಂಗೆ ಹೇಳ್ತೀನಿ. ಇವತ್ತು ರಾತ್ರಿನ ಹೋಗಲ್ ವಸ್ತೀರನ್ರಿ?
ಏ, ನಿನಗೆ ಹುಚ್ಚಿ ಹಿಡಿತಾನ? ಏನಾಗದ ಸರಿದ ನಿನಗ? ಅಲ್ಲ, ಈ ತಂಡಾಗ ಅಲ್ಲಿ ಮ್ಯಾಗ ಗುಡ್ದಾಗ ಯಾರ ಇರಕ್ಕಾಗತ್ತಾ? ತಲೆಗಿಲಿ ಕೆಟ್ಟರ್ ಮಾಡ್ದಾಗ ಮಾಡ್ಬಿಡ. ಅದ್ರಾಗ ಅಲ್ಲಿ ನೆಲದ ಮ್ಯಾಗ ಮಕ್ಕೋಬೇಕು. ಬೇಕಾಗಿಲ್ಲ. ನಾಳೆ ಹೆಂಗು ಬ್ಯಾಸ್ಗಿ ಬರ್ತಲ್ಲ, ಅವಾಗ ಹೋಗುವಂತೆ ಅಂತ.
ಆಟ ತೆಗಾಗ್ಲೇ ಆಕಿದ್ದು ಹೆರಿಗಿನ ಆಗೋಗಿರ್ತೈತಿ. ಸುಮ್ಮನೆ ಇನ್ನೇನಾರ ಮಾತಾಬೇಡ. ಒಂದ್ ಮತ್ತೆ ನೆಲದ ಮ್ಯಾಗ ಮಕ್ಕೋಬೇಕು ಗುಡಿ ಅದು. ಅಲ್ಲಿ ಒಳಗ್ ಬೆಚ್ಚಗಿರ್ತಾವಳ ಕಲ್ಲು. ನಾವೇನ್ ಹೊರಗೆ ಮಕ್ಕೋತೀವೇನ? ಒಳಗ ಮಕ್ಕೋತೀವಲ್ಲಿ ಇದ್ರದತ್ರ, ಏನು ಗರ್ಭಗುಡಿ ಮುಂದ್ ಮಕ್ಕೋತೀವಿ. ನಾವೇನ್ರ ಹೊರಗ ಇದ್ರ ಮಕ್ಕೋತೀವನ ಹಜಾರ್ದಾಗ? ಬಾರಿ ಬಿಡು ನೀನ್. ಒಂದಿಟ್ಟು ದಪ್ಪನ್ ಸೀರೆ ಉಟ್ಕೊಳವ, ಒಂದು ನೀನು ಉಣ್ಣಿ ಹಂಗಿರ್ತಾವಲ್ಲ, ಒಂದು ಉಣ್ಣಿ ಅಂಗಿ ಹಾಕೋ, ಆಮೇಲೆ ಒಂದ್ ತಲೆ ಕಟ್ಟ ಕಟಿಯ ಏನ್, ಆಮೇಲೆ ಒಂದಿಟ್ಟು ಬೆಚ್ಚಗಿರಕ್ ಅಲ್ಲಿ ಬೆಂಕಿ ಗಿಂಕಿ ಹಾಕ್ತಿರ್ತಾರ. ಯಾರು ಇದ್ದಿರ್ತಾರ ಅಲ್ಲಿ ಮ್ಯಾಗ ಗುಡ್ದಾಗ ಅವ್ರು ಹಾಕಿರ್ತಾರ. ಒಂದಿಟ್ಟು ಕಾಶ್ಕಣ ನಿದ್ದೆ ಬರೋವರೆಗೂ, ನಿದ್ದೆ ಬಂದ್ಮ್ಯಾಗ ಹೋಗಿ ದೇವ್ರ ಸನ್ನಿದಾಗ ದೇವ್ರ ಧ್ಯಾನ ಮಾಡ್ಕೊಂಡು ಮಕ್ಕೊಳೋದು. ಮತ್ತೆ ದೇವ್ರ ಧ್ಯಾನ ಮಾಡಕ್ ಹೋಗಿರ್ತೀವಿ, ಅಲ್ಲಿ ಕುತ್ಕೊಂಡು ಏನ ಚಂದಾಗ ನಿದ್ದೆ ಮಾಡಕ್ ಹೊಕ್ಕಿವಿ? ನಿಂದು ಭಾರಿ ನೋಡು. ಮುಂಜಾನೆ ಒಂದ್ ಕೊಡಪಾನ ಅಲ್ಲಿ ಬಾವಿ ಐತ, ಅದು ಬಹಳ ಪುಣ್ಯ ಬಾವಿ ಅದು. ಅದ್ರಾಗಿನ ಒಂದು ಒಂದು ಬಿಂದಿಗೆ ನೀರ್ ಹಾಕ್ತಾರ. ನೀನು ನೇಮ ನಿದ್ದಿಂದ ದೇವ್ರಿಗೆ ಕೈ ಮುಗಿದು ಉಪಾಸಿದ್ದ ಅದನ್ನ ಔಷಧಿ ತಗೊಂಡು ಬಂದ್ಬಿಟ್ರೆ ಮುಗಿದು ಹೋತ ಮನೆಗೆ. ಎಷ್ಟ್ ಚಂದ ಇರುತ್ತ.
ಮಧ್ಯೆ ಬಂದೀನಿ ಅಂತ ಯಾರೂ ಬೇಜಾರಾಗ್ಬೇಡ್ರಿ ಶರಣ್ರಿ ಎಲ್ರಿಗೂ. ಏನಂದ್ರ ನೀವು ಸಮಾಜಕ್ಕೆ ಏನು ಹೇಳಕ್ಕೆ ಟ್ರೈ ಮಾಡಕತ್ತೀರಿ, ಇದೆಲ್ಲ ನೀವು ಹೇಳಬಾರ್ದು, ಒಳ್ಳೆ ಸಂದೇಶ ಅಲ್ಲ ಅಂತಂದು ಒಂದೆರಡು ಮೂರು ಕಮೆಂಟ್ ಬರಬಹುದೇನೋ, ಅದಕ್ಕೋಸ್ಕರ ನಾನೇ ಹೇಳ್ತಿದ್ದೀನಿ. ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರು ಬೇಜಾರಾಗಬೇಡ್ರಿ. ಎಲ್ರಿಗೂ ಅಲ್ಲ, ಕೆಲವೊಂದಿಷ್ಟು ಮಂದಿಗೆ ಮಾತ್ರ. ಯಾರಿಗಾರ ಹಂಗೆ ಟ್ರಿಗರ್ ಆದರೆ ಅಷ್ಟೇ. ನೋಡ್ರಿ, ಇದು purely based on a true story. ಆಗಿನ ಕಾಲದಾಗ ಈ ಥರ ಆಗಿತ್ತು. ಆಗಿನ ಕಾಲದಾಗ ಬಿಡ್ರಿ, ನನಗೆ ಸಜೆಸ್ಟ್ ಮಾಡಿದ್ರು ಈ ಥರ ಹೋಗ್ರಿ, ಹಿಂಗಿರ್ರಿ ಅಂದ್ರೆ ಬೇರೆ ದೇವಸ್ಥಾನದಾಗ ಹಿಂಗಿದ್ದು ಹಿಂಗೆ ನಿಯಮ ಮಾಡ್ರಿ, ನಿತ್ಯ ಮಾಡ್ರಿ ಅಂತ ನಾ ಮಾಡೀನಿ. ಹಾಗಾಗಿ ಹೇಳಕತ್ತೀನಿ. ನಮ್ಮ ಅತ್ತೆಯರ ಹೇಳಿದ್ರು ಹಿಂಗೆ ಮಾಡೋಣ ಒಂದು ಎಲ್ಲ ಒಳ್ಳೇದಾಗ್ಬೋದು ಅಂಥೇಳಿ ನಾ ಮಾಡೀನಿ, ಅದನ್ನು ತೊಗೊಳಕತ್ತೀನಿ ಅಷ್ಟೆ. ಆಮೇಲೆ ಮತ್ತೆ ಇದು ನಿಮ್ಮ ಸ್ಟೋರಿ ಏನು, ನಿಮ್ದು ಆಗಿತ್ತೇನೋ ಲಿಂಕ್ ಮಾಡಬೇಡ್ರಿ. ಇದು ನನ್ನ ಸ್ಟೋರಿ ಅಲ್ಲ, ಘಟನೆಗಳನ್ನು ತಗೋತೀನಿ. ಸ್ಟೋರಿ ಕಾಲ್ಪನಿಕ, ಘಟನೆಗಳು ನಿಜವಾದ್ವು. Thank you.
ಏನ್ ಹರ್ಕತ್ತಿಲ್ ಸುನೀತಾ, ನೀ ಬಾಯಿ ಮುಚ್ಕೊಂಡಿದ್ದು ಬಿಡು. ಹೇಳ್ತೀನಿ ನೋಡು, ಇದು ಹುಚ್ಚಾಟಕ್ಕೂ ಒಂದು ಮಿತಿ ಇರುತ್ತ. ದೇವ್ರು ಎಂತದ್ ಕೊಡ್ಬೇಕಂತ ನಿರ್ಧಾರ ಮಾಡ್ತಾನ ಅಂತದ್ ಕೊಡ್ತಾನ. ನಾನಂತೂ ಇದು ನಂಬೋದಿಲ್ಲ. ನಾನು ಮಾಸ್ತರ್ ಆಗಿ ಹಿಂಗೆಲ್ಲ ನಡ್ಕೊಂಡ್ರ ನನಗ್ ನಾಳೆ ನನಗ್ ಇಡ್ತಾರ ಸಗಣಿನ. ಏನಪ್ಪ ಮಾಸ್ತರ, ಇದನ್ನ ಹೇಳ್ಕೊಡ್ತೀನಿ ನಿನ್ ಮಕ್ಕಳಿಗೆ ಅಂತಂದು. ಬ್ಯಾಡ ಸುನೀತಾ.
ಎಣ್ಣ, ಇದು ಯಾಕ ನಿಂದ ಅತಿ ಆತಪ್ಪ? ದೇವ್ರ ನಂಬುದಲ್ಲ ನೀನು? ಇದು ಎಂತದಿದ? ಆ, ನೀ ಇರ್ಬೋದಾ ಮಾಸ್ತರ್? ನೀನೇನ್ ದೇವ್ರ ಬಿಟ್ಟದ್ಯಾ ನೀನು? ಏನ್ ದೇವ್ರ ಮನುಷ್ಯ ಅದಿಯ ನೀನು? ನೋಡಣ್ಣ, ಇಂಥವೆಲ್ಲ ನೀ ಸುಮ್ಮನೆ ಒಣರಗಳಿ ಮಾಡ್ಬೇಡ. ನಾ ಹೇಳಕತ್ತಿರೋದು, ನಾನು ಹೇಳಕತ್ತಿರೋದು ನಿಮ್ಮಿಬ್ರು ಒಳ್ಳೇದಕ್ಕನ. ನಾನಂತ್ರ ಈಗ ಮಂಗೆ ಆಗಿನಿ, ನೀವು ಮಂಗೆ ಹಾಕಿರನ?
ಅಯ್ಯೋ ಚಿಗವರ ಚಿಗವರ, ನೀವು ಅವ್ರ ಮಾತು ತಲೆ ಕೆಡ್ಸ್ಕೊಬೇಡ್ರಿ, ನಾನು ಅವ್ರನ್ನೆಲ್ಲ ಒಪ್ಪಿಸ್ತೀನಿ. ನೀವು ನಡ್ರಿ, ನೀವು ಬರ್ರಿ.
ಊಟ ಮಾಡೋಣಂತ. ನಾನು ಅನ್ಕೊಂಡು ಎಲ್ಲೋಗ್ಯಾರ ಇವರು, ಇಷ್ಟೊತ್ತಾದ್ರೂ ಬರವಲ್ರಲ್ಲ ಅಂತಂದು ಎಲ್ಲ ಆಚೆ ಕಿಚೆ ಹುಡುಕಿದ್ದೀನಿ ರೀ ಹಿತ್ತಲ್ದಾಗ ಅಲ್ಲಿ ಇಲ್ಲಿ. ಮತ್ತೇನ್ರ ನೀವು ಚಗಿ ತೊಗೊಂಡು ಊರು ಹೊರಕ್ಕೆ ಹೋದ್ರೆ ನಾನು ಅನ್ಕೊಂಡೆ ನಾನು. ಮತ್ತೆ ಹೇಳೇ ಹೋಗಿದ್ರಲ್ಲ ಅಂತಂದು. ಆತ್ ನಡ್ರಿ, ಆಗಿದ್ದಾತ. ನಾನು ಬರ್ತೀನಿ, ನಾ ಹೋಗೋಣ. ನಾನು, ನೀವು, ಇವರು ಮೂರು ಮಂದಿ ಹೋಗೋಣಂತ.
ಇವ್ರ ಮಾವಗ ಹೇಳಿನಿ, ನಿಮ್ ಕಾಕರ್ಗುನು. ಅವ್ರು ಈಗ ಬರ್ಲಿ ಸಾಲಿಂದ ಬಂದಾರ, ನಾವು ಹೊಸರು ಹೋಗೇ ಬಿಡನ್ರಿ ಉಂಡ್ ಉಂಡಾರ. ಮತ್ತ ನಾವು ಮತ್ತೆ ಒಂದಿಟ್ಟು ಹರಕೆ ಕಟ್ಕೊಂತೀವಿ. ನಾನ್ ಹೇಳಿನಲ್ಲ, ಹೆಂಗ ನಿಮ್ ದಯದಿಂದನೋ ಆ ದೇವ್ರ ದಯದಿಂದನೋ ನಿಮ್ ಕಾಲ್ಗುಣದಿಂದನೋ ಹೆಂಗ ಒಳ್ಳೇದಾದ್ರೆ ಸಾಕು ನನ್ಗುನು. ನಾಲ್ಕು ಮಂದಿ ಹೋಗುನ್ರಿ. ಆದ್ರ ಆಗ್ಲಿ, ನಾವೇನ್ರ ಅಲ್ಲಿ ಹೋಗಿ ಏನ್ರ ಮಾಡ್ತೀವನ? ಏನ್ ತಪ್ಪೈತಿದ್ರಾಗ ನೋಡಿ ಹೆಂಗ್ ಮಾಡ್ತಾನ. ಒಂದೀಟ್ ತಂಡಿರುತ್ತ, ಆ ಬೆಂಕಿ ಕಾಸ್ಕೊಂಡ ಕಾಸ್ಕೊಂತೀವಿ. ಏನ್ ಕಷ್ಟಪ್ಪ ಅನ್ನಂಗಿಲ್ಲ, ಏನಿಲ್ಲ. ಹಾಸ್ಕಿ ಪಾಸ್ಕಿ ತಗೋಬೇಡವ, ಗುಡಿಯಲ್ಲ, ಹಾಸ್ಕಿ ಪಾಸ್ಕಿ ತಗೋಬೇಡ. ತಲೆ ಕಟ್ಟದು ಒಂದು ಉಣ್ಣಿ ಉಣ್ಣಿ ಅಂಗಿ ಹಾಕೋ. ಆತ ಸಾಕು. ಒಂದು ಇವು ಇರ್ತಾವಲ್ಲ ಅವು, ಏನವು ಮೇಲ್ ಹೊದಿಕೆ, ಅದ್ನೊಂದು ತಗೊಂಡ್ಬಿಡು, ಆತ.
ಆತ್ರಿ ಚಿಗವರ, ಹಂಗ ಮಾಡಂತ ತಗೋರಿ.
ನೀ ನೋಡವ, ನೀ ಖರೇನ ನನ್ನ ಮಾತು ಕೇಳ್ತಿದ್ದಿ. ಒಂದಿಟ್ಟು ನಿನ್ ಗಂಡ ತಿಳಿಸಿಲ್ಲ. ನಾ ಹೋಗೋಣಂತ. ನಡಿ, ತಾಟ ಹಚ್ಚಿ ನಡಿ. ನಿಮ್ಮ ಮಾವನು ಬರ್ಬೋದು. ಮತ್ ಲಘು ಲಘು ಉಂಡ್ರ ಲಘು ಲಘು ಹೋಗಕ್ ಬರ್ತೈತಿ. ನಡಿ ನಡಿ.
ಹೇಳ ಮಾತ ಕೇಳೋದಿಲ್ಲ. ಏನಾರ ಮಾಡ್ರಿ, ನಾ ಬರೋದಿಲ್ಲ.
ನೀ ನಡಿಯವ, ಹೊಂಟ್ರ ಬಂದ ಬರ್ತಾನ, ಹೆಣ್ಮಕ್ಳು ಹೋಗ್ತೀವಿ ಅಂತ ಹೇಳಿ ದಿಮಕ ಮಾಡ್ತಾನ. ನೀ ನಡಿ.